ಈ ಜ್ಞಾನವನ್ನು ಗ್ರಹಿಸುವ ಶಕ್ತಿ ಇದೆಯೇ ನಿನ್ನಲ್ಲಿ? ಈ ಜಗತ್ತು ಎಂದರೇನು ಪಾರ್ಥ? ಮಾನವರು, ದಾನವರು, ಪಶು ಪಕ್ಷಿಗಳು, ಜಂತುಗಳು, ಕೀಟಗಳು, ಮತ್ಸ್ಯ ವೃಕ್ಷಗಳು, ಇವೆಲ್ಲ ಹೇಗೆ ಹುಟ್ಟುತ್ತವೆ? ಯಾವ ಪದಾರ್ಥಗಳಿಂದ ಇವು ಮಾಡಲ್ಪಡುತ್ತವೆ? ಹೇಗೆ ಸಾಗುತ್ತವೆ? ಹೇಗೆ ಜೀವಿಸುತ್ತವೆ? ಮೃತ್ಯು ಹೇಗಾಗುತ್ತದೆ ಇವುಗಳದ್ದು? ಹಾಗೂ ಮೃತ್ಯುವಿನ ನಂತರ ಏನಾಗುತ್ತದೆ? ಈ ರಹಸ್ಯದ ಬಗ್ಗೆ ಯೋಚನೆ ಮಾಡು.
ಮನುಷ್ಯನ ದೇಹ ಮಣ್ಣಿಂದ ಮಾಡಲ್ಪಟ್ಟಿದೆ ಮಾಧವ. ಜಲ ಅದರಲ್ಲಿ ರಕ್ತ ಹಾಗೂ ಇತ್ಯಾದಿ ರೂಪದಲ್ಲಿ ಹರಿಯುತ್ತದೆ. ಅಗ್ನಿಯು ದೇಹಕ್ಕೆ ತಾಪಮಾನ ನೀಡುತ್ತದೆ ಹಾಗೂ ದೇಹದ ಬರಿದಾದ ಪ್ರದೇಶದಲ್ಲಿ ಆಕಾಶ ಪ್ರಕಟವಾಗುತ್ತದೆ. ಅರ್ಥಾತ್ ಪೃಥ್ವಿ, ವಾಯು, ಜಲ, ಅಗ್ನಿ ಹಾಗೂ ಆಕಾಶ ಈ ಪಂಚಭೂತಗಳಿಂದಲೇ ಶರೀರದ ನಿರ್ಮಾಣವಾಗಿರುವುದು.
ಅರ್ಥಾತ್ ಮಹಾಮಹಿಮರು ಗುರುದ್ರೋಣರು ಪೃಥ್ವಿ, ಜಲ, ವಾಯು, ಅಗ್ನಿ ಹಾಗೂ ಆಕಾಶಗಳಿಗಿಂತ ಹೆಚ್ಚು ಬೇರೇನೂ ಇಲ್ಲ. ಧರ್ಮಜ್ಞಾನಿಗಳು ಪಂಚಮಹಾಭೂತಗಳಿಂದಲೇ ಆಗಿದ್ದಾರೆ ಹಾಗೂ ಅಧರ್ಮಿಗಳೂ ಕೂಡ. ಹಾಗಾದರೆ ಮೋಹ ಯಾವುದಕ್ಕೋಸ್ಕರ ಪಾರ್ಥ? ಮಣ್ಣಿಗಾಗಿಯೇ?
ಆದರೆ ಮಾಧವ, ಈ ಮಣ್ಣಿನ ದೇಹದಿಂದಲೇ ಮನುಷ್ಯರು ಒಬ್ಬರನ್ನೊಬ್ಬರು ಗುರುತಿಸುವುದು. ಎಲ್ಲ ಸಂಬಂಧಗಳು ಈ ಮಣ್ಣಿನ ದೇಹದ ಜೊತೆಗೇ ಇರುತ್ತವೆ.
ಇಲ್ಲ ಪಾರ್ಥ, ಒಂದು ವೇಳೆ ಅದೇ ಸತ್ಯವಾಗಿದ್ದರೆ ಮೃತ್ಯುವಿನ ನಂತರ ದೇಹವನ್ನು ನಾಶವೇಕೆ ಮಾಡಲಾಗುತ್ತದೆ? ವಾಸ್ತವವಾಗಿ ಮನುಷ್ಯನ ಪರಿಚಯವು ಅವನ ದೇಹದಿಂದಾಗುವುದಿಲ್ಲ, ಅಥವಾ ಸಂಬಂಧಗಳ ಆಧಾರವು ಅವನ ದೇಹದಿಂದಾಗುವುದಿಲ್ಲ. ಮನುಷ್ಯನ ಸ್ವಭಾವ, ಅವನ ವರ್ತನೆ ಹಾಗೂ ಕಾರ್ಯಗಳಿಂದ ಅವನ ಪರಿಚಯವಾಗುತ್ತದೆ. ಈ ಸ್ವಭಾವ, ವರ್ತನೆ ಹಾಗೂ ಕಾರ್ಯಗಳು ಹೇಗೆ ಆಗುತ್ತವೆ? ಅದನ್ನು ಅರ್ಥ ಮಾಡಿಕೋ ಪಾರ್ಥ. ಈ ಸ್ವಭಾವ, ವರ್ತನೆ ಹಾಗೂ ಕಾರ್ಯಗಳು ಹೇಗೆ ಆಗುತ್ತವೆ? ಅದನ್ನು ಅರ್ಥ ಮಾಡಿಕೋ ಪಾರ್ಥ. ಮನುಷ್ಯನ ಜೀವನ ಕೇವಲ 20 ಗೋಚರ ಹಾಗೂ ಅಗೋಚರ ಪದಾರ್ಥಗಳ ಸಂಯೋಜನೆಯಿಂದಾಗಿದೆ. ಆದರೂ ಕೂಡ ಪ್ರತಿಯೊಬ್ಬ ಮನುಷ್ಯನ ಸ್ವಭಾವ ಹಾಗೂ ಕಾರ್ಯಗಳು ಭಿನ್ನ ಭಿನ್ನವಾಗಿಯೇ ಕಾಣುತ್ತವೆ. ಅದಕ್ಕೆ ಕಾರಣವೇನೆಂದರೆ ಈ ಸೃಷ್ಟಿಯ ಮೂರು ಗುಣಗಳು, ತಮಸ್ಸು, ರಜಸ್ಸು ಹಾಗೂ ಸತ್ವ.
ಈ ಮೂರು ಗುಣಗಳ ಅರ್ಥವೇನು ಮಾಧವ?